ನಮಸ್ಕಾರ ಸ್ನೇಹಿತರೆ, SK INFO HUB ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ನಿಮ್ಮ ಜೇಬು ಖಾಲಿಯಾಗಿದೆಯಾ? ಬಿಸ್ನೆಸ್ ಶುರು ಮಾಡಬೇಕು ಅಂತ ಆಸೆಯಾಗಿದೆಯಾ? ಆದ್ರೆ ಬಂಡವಾಳ ತರೋದು ಎಲ್ಲಿಂದ ಅಂತ ತಲೆ ಕೆಡಿಸಿಕೊಂಡಿದ್ದೀರಾ? ಹಾಗಾದ್ರೆ ಈ ವಿಡಿಯೋ ನಿಮಗಾಗಿ. ನಾನು ಹೇಳೋ ಈ ಐಡಿಯಾಗೆ ನೀವು 1 ರೂಪಾಯಿನೂ ಹಾಕುವ ಅವಶ್ಯಕತೆ ಇಲ್ಲ. ಆದ್ರೆ 2 ಕೋಟಿಗೂ ಹೆಚ್ಚು ಸಂಪಾದಿಸೋ ಸಾಮರ್ಥ್ಯ ಇದೆ. ಕೇಳೋಕೆ ನಂಬಿಕೆ ಬರಲ್ವಾ? ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳ್ತೀನಿ. ಅದರಲ್ಲೂ ಇದು ನಮ್ಮ ಕರ್ನಾಟಕಕ್ಕೆ ತುಂಬಾ ಸೂಕ್ತ. ಇವತ್ತಿನ ನಮ್ಮ ಸೂಪರ್ ಬಿಸ್ನೆಸ್ ಐಡಿಯಾ ಯಾವುದು ಗೊತ್ತಾ? ಅದು ಎಲ್ಲರ ನೆಚ್ಚಿನ ಪಾನಿಪುರಿ ಫ್ರಾಂಚೈಸಿ ಬಿಸ್ನೆಸ್. ಏನಪ್ಪಾ, ಪಾನಿಪುರಿನ ಒಂದು ಬಿಸ್ನೆಸ್ ಐಡಿಯಾನ ಅಂತೀರಾ? ಹೌದು ಸ್ನೇಹಿತರೆ, ಇದು ಸಣ್ಣ ಐಡಿಯಾ ಆದ್ರೂ ಇದನ್ನು ಸರಿಯಾಗಿ ಮಾಡಿದರೆ ಇದರ ಸಾಮರ್ಥ್ಯ ತುಂಬಾ ದೊಡ್ಡದು. ಪಾನಿಪುರಿ ಅಂದ್ರೆ ಬರೀ ಒಂದು ಸ್ನ್ಯಾಕ್ ಅಲ್ಲ, ಅದು ಒಂದು ಇಮೋಷನ್. ಚಿಕ್ಕವರಿಂದ ದೊಡ್ಡವರವರೆಗೆ ಎಲ್ಲರೂ ಇಷ್ಟಪಡೋ ತಿಂಡಿ. ಇದನ್ನ ನೀವು 0 ರೂಪಾಯಿ ಬಂಡವಾಳದಲ್ಲಿ ಶುರು ಮಾಡಿ ದೊಡ್ಡ ಫ್ರಾಂಚೈಸ್ ನೆಟ್ವರ್ಕ್ ಕಟ್ಟಿ ಕೋಟ್ಯಾಧಿಪತಿಯಾಗಬಹುದು. ಇದಕ್ಕೆ ನಿಮಗೆ ದೊಡ್ಡ ಕ್ರಿಯೇಟಿವಿಟಿ ಬೇಡ, ಬೇಕಾಗಿರೋದು ಕೇವಲ ಕಠಿಣ ಪರಿಶ್ರಮ ಮತ್ತು ಸ್ವಚ್ಛತೆ. ಹಾಗಾದ್ರೆ ಸೊನ್ನೆ ಹೂಡಿಕೆಯಿಂದ 2 ಕೋಟಿ ಗಳಿಸೋದು ಹೇಗೆ? ಇಲ್ಲಿದೆ ನೋಡಿ ಕೆಲವು ಪ್ರಮುಖ ವಿಧಾನಗಳು. ಪಾನಿಪುರಿ ಬಿಸ್ನೆಸ್ ನಲ್ಲಿ ಗೆಲ್ಲೋಕೆ ಮೊದಲ ಮಂತ್ರ ಸ್ವಚ್ಛತೆ. ನಿಮ್ಮ ಕೈಗಳು, ಪಾತ್ರೆಗಳು, ನೀರು ಎಲ್ಲವೂ ಶುದ್ಧವಾಗಿರಬೇಕು. ಉತ್ತಮ ಗುಣಮಟ್ಟದ ಪಾನಿಪುರಿ, ತಾಜಾ ಆಲೂಗಡ್ಡೆ, ಉತ್ತಮ ಮಸಾಲೆಗಳನ್ನು ಬಳಸಿ. ಜನರಿಗೆ ಆರೋಗ್ಯಕರ ಆಹಾರ ನೀಡುತ್ತಾ ಇದ್ದರೆ ನಿಮ್ಮ ಹೆಸರು ದೂರದವರೆಗೆ ಹೋಗುತ್ತೆ. ಜನರಿಗೆ ನಿಮ್ಮ ಮೇಲೆ ವಿಶ್ವಾಸ ಬಂದರೆ ಅವರು ಪ್ರತಿದಿನ ನಿಮ್ಮ ಬಳಿಯೇ ಬರುತ್ತಾರೆ. ಸ್ವಚ್ಛತೆ ಮತ್ತು ರುಚಿ ಈ ವಿಶ್ವಾಸವನ್ನು ಗಿಟ್ಟಿಸಿಕೊಳ್ಳಲು ಎರಡು ಪ್ರಮುಖ ಅಸ್ತ್ರಗಳು. ಸಾಮಾನ್ಯ ಪಾನಿಪುರಿ ಜೊತೆಗೆ ಸ್ವಲ್ಪ ಹೊಸತನ ಸೇರಿಸಿ. ಒಂದು ವಿಶಿಷ್ಟವಾದ ಹಸಿರು ಚಟ್ನಿ, ಮಿಂಟ್, ಕೊತ್ತಂಬರಿ, ಹಸಿಮೆಣಸಿನಕಾಯಿ ಬಳಸಿ ಅಥವಾ ಸ್ವೀಟ್ ಯೋಗರ್ಟ್ನಂತಹ ಟಾಪಿಂಗ್ ಸೇರಿಸಿ. ಚೀಸ್, ಪನೀರ್ ತುರಿ, ಕಾರ್ನ್ ಮುಂತಾದ ಟಾಪಿಂಗ್ ಸೇರಿಸಿ ಸ್ಪೆಷಲ್ ಪಾನಿಪುರಿ ಅಂತ ಮಾರಾಟ ಮಾಡಿ. ಇದು ಗ್ರಾಹಕರನ್ನು ಹೆಚ್ಚು ಆಕರ್ಷಿಸುತ್ತೆ ಮತ್ತು ಹೆಚ್ಚು ಹಣ ಗಳಿಸಬಹುದು. ಶೂನ್ಯ ಬಂಡವಾಳದಲ್ಲಿ ಶುರು ಮಾಡೋದು ಹೇಗೆ? ಮೊದಲಿಗೆ ನೀವು ಒಂದು ಪಾನಿಪುರಿ ಗಾಡಿಯನ್ನು ಬಾಡಿಗೆಗೆ ಪಡೆಯಬಹುದು ಅಥವಾ ಚಿಕ್ಕದಾಗಿ ಮನೆಯಿಂದಲೇ ಪಾನಿಪುರಿ ಸಾಮಗ್ರಿಗಳನ್ನು ಸಿದ್ಧಪಡಿಸಿ ಜನನಿಬಿಡ ಪ್ರದೇಶದಲ್ಲಿ ದಿನಕ್ಕೆ 2-3 ಗಂಟೆ ಮಾರಾಟ ಮಾಡಬಹುದು ಅಥವಾ ಬೇರೆಯವರ ಸ್ಟಾಲ್ ಹಂಚಿಕೊಂಡು ನಿಮ್ಮ ಪಾನಿಪುರಿ ಮಾರಾಟ ಶುರು ಮಾಡಬಹುದು. ನಿಮ್ಮ ದುಡಿಮೆಯಿಂದಲೇ ದಿನೇ ದಿನೇ ವ್ಯಾಪಾರ ವಿಸ್ತರಿಸಬಹುದು. ನಿಮ್ಮ ಪಾನಿಪುರಿ ರುಚಿ ಮತ್ತು ಸ್ವಚ್ಛತೆ ಜನಪ್ರಿಯವಾದಂತೆ ನಿಮ್ಮ ಬ್ರ್ಯಾಂಡ್ ಕ್ರಿಯೇಟ್ ಆಗುತ್ತೆ. ಆಗ ನೀವು ಪಾನಿಪುರಿ ಫ್ರಾಂಚೈಸಿ ಶುರು ಮಾಡಬಹುದು. ಅಂದರೆ ನಿಮ್ಮದೇ ಹೆಸರಲ್ಲಿ, ನಿಮ್ಮದೇ ರೆಸಿಪಿ, ನಿಮ್ಮದೇ ಗುಣಮಟ್ಟದ ಮಾನದಂಡಗಳೊಂದಿಗೆ ಬೇರೆಯವರು ಪಾನಿಪುರಿ ಸ್ಟಾಲ್ಗಳನ್ನು ತೆರೆಯಲು ಅನುಮತಿ ನೀಡಬಹುದು. ಅದಕ್ಕೆ ಅವರು ನಿಮಗೆ ಫ್ರಾಂಚೈಸಿ ಶುಲ್ಕ ಮತ್ತು ಪ್ರತಿ ತಿಂಗಳು ಸ್ವಲ್ಪ ರಾಯಲ್ಟಿ ಫೀ ಅಂತ ನೀಡುತ್ತಾರೆ. ಹೀಗೆ ನೀವು ಕರ್ನಾಟಕದಾದ್ಯಂತ 50, 100, 200 ಸ್ಟಾಲ್ಗಳನ್ನು ತೆರೆದರೆ ನಿಮ್ಮ ಆದಾಯ ಕೋಟಿಗಟ್ಟಲೆ ತಲುಪುತ್ತೆ. ಪಾನಿಪುರಿ ಬಿಸ್ನೆಸ್ ನಲ್ಲಿ ದೊಡ್ಡ ಕ್ರಿಯೇಟಿವಿಟಿ ಬೇಕಾಗಿಲ್ಲ. ಬೇಕಾಗಿರೋದು ಕೇವಲ ಗುಣಮಟ್ಟ, ಸ್ವಚ್ಛತೆ ಮತ್ತು ಶಿಸ್ತು.
ಇವು ಮೂರು ಇದ್ರೆ ನೀವು ಖಂಡಿತ ಯಶಸ್ಸು ಸಾಧಿಸ್ತೀರಾ. ನಿಮ್ಮ ಹಣಕಾಸಿನ ಸ್ಥಿತಿ ಸುಧಾರಿಸಿದಂತೆ ನೀವು ಇನ್ನೂ ಉತ್ತಮ ಗಾಡಿ, ಹೊಸ ಉಪಕರಣಗಳಲ್ಲಿ ಹೂಡಿಕೆ ಮಾಡಬಹುದು. ಇದರಿಂದ ಬಿಸ್ನೆಸ್ ಇನ್ನೂ ಬೆಳೆಯುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಸೂಪರ್ ಐಡಿಯಾ ಜೊತೆಗೆ ಸಿಗ್ತೀನಿ. ನಮಸ್ಕಾರ.